ನಮಸ್ಕಾರ ಕರ್ನಾಟಕ. ಈ ಒಂದು ವಿಶೇಷ ಸಂಚಿಕೆಯಲ್ಲಿ ರಾಜ್ಯದ ರಾಜಕಾರಣದ ರಾಜಕಾರಣಿಗಳ ಪರಿಸ್ಥಿತಿ ಅಧೋಗತಿಗೆ ಬಂತೆಯೇ ಅಂತ ಪ್ರಶ್ನೆ ಕೇಳಬೇಕಾಗ್ತದೆ. ಯಾಕಂತ ಕೇಳಿದರೆ, ಈ ಹಿಂದಿನ ಕಾಲದಿಂದ, ಸ್ವತಂತ್ರ ಬಂದಾಗಿನಿಂದ, ಸ್ವತಂತ್ರ ಪೂರ್ವದಲ್ಲಿಯೂ ಕೂಡ ಇರ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತರು ಹೇಗಿದ್ದರು ಅಂದರೆ, ಯಾರಾದರೂ ಬೆರಳು ಮಾಡಿದರೆ ನಾಚುತ್ತಿದ್ದರು. ನಮ್ಮ ಕೆಟ್ಟ ಹೆಸರು ಬಂತಲ್ಲಪ್ಪ, ನಮ್ಮ ಕಡೆ ಬೆರಳು ಮಾಡಿದ್ರಲ್ಲಪ್ಪ ಅಂತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಬೆರಳು ಮಾಡಿ ಮಾತಾಡಿದರೆ ಮನಸ್ಸನ್ನು ನೋಯಿಸ್ಕೊಳ್ತಾ ಇದ್ದರು. ಅದರ ಬಗ್ಗೆ ಗಮನ ಹರಿಸಿ ತಿದ್ದುಕೊಳ್ತಾ ಇದ್ರು. ಇದು ಅಂದಿನ ರಾಜಕಾರಣ. ಸಾಕಷ್ಟು ಹಿಂದೆ ಕೇಂದ್ರದಲ್ಲೇ ಆಗಲಿ ರಾಜ್ಯದಲ್ಲೇ ಆಗಲಿ ಒಂದೇ ಒಂದು ಪತ್ರಿಕೆಯಲ್ಲಿ ಆರೋಪದ ಸುದ್ದಿ ಪ್ರಕಟವಾದರೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಸಾಕಷ್ಟು ಘಟನೆಗಳಿವೆ. ಇನ್ನೊಂದು ವಿಷಯ, ಆಗಿನ ಕಾಲದ ರೈಲ್ವೆ ಮಂತ್ರಿಗಳು ಯಾವುದಾದ್ರೂ ಒಂದು ರೈಲ್ವೆ ಆಕ್ಸಿಡೆಂಟ್ ಆದರೆ ಕೂಡಲೇ ಎಲ್ಲಿ ಇದ್ದರೂ ಅಲ್ಲಿಯಿಂದಲೇ ಅವರು ರಾಜೀನಾಮೆ ಘೋಷಿಸ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಒಂದು ಘನವೆತ್ತ ರಾಜಕಾರಣವನ್ನು ನಾವು ನೋಡಿದ್ದೀವಿ. ಈಗೇನಾಗಿದೆ? ರಾಜಕಾರಣಿಗಳು ಎಂದರೆ ಎಲ್ಲರೂ ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಬಹುತೇಕರು ರಾಜಕಾರಣಿಗಳ ಬಗ್ಗೆ ಜನ, ಯಾವ ಜನ ಒಳ್ಳೆಯ ಜನ ಚೀತು ಅಂತ ಇದ್ದಾರೆ, ಅದಕ್ಕಿಂತಲೂ ಹೆಚ್ಚಾದ ಜನ ಜೈ ಜೈ ಅಂತ ಇದ್ದಾರೆ. ಆ ಜೈಕಾರದಿಂದಲೇ ಈ ರಾಜಕಾರಣ, ಈ ನಮ್ಮ ರಾಜ್ಯದ ರಾಜಕೀಯ ಪರಿಸ್ಥಿತಿ ಇಷ್ಟೊಂದು ಕೋಲಾಹಲ ಹೇಳೋ ಕಾರಣ ನಮ್ಮಲ್ಲಿರ್ತಕ್ಕಂಥ ಕೆಲವು, ಅಂದರೆ ಬಹುತೇಕ ಜನ ಅದೇ ಹಾಕುತ್ತದೆ. ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಜೈ ಅನ್ನೋದೇ ಇವ್ರ ಕೆಲಸ, ಇವರ ವೈಯಕ್ತಿಕಕ್ಕಾಗಿ. ಇವತ್ತು ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಮೊದಲು ಯಾರಾದರೂ ಒಂದು ಗ್ರಾಮದಲ್ಲಿ ಒಂದು ತಪ್ಪು ಮಾಡಿ ಜೈಲಿಗೆ ಹೋಗಿ ಬಂದರೆ ವರ್ಷಾನುಗಟ್ಟಲೆ ಆ ಮನೆಯ ಸಂಪರ್ಕ ಯಾರು ಊರನ್ನವ್ರು ಮಾಡ್ತಿರಲಿಲ್ಲ. ಜೈಲಿಗೆ ಹೋಗಿ ಬಂದರೆ ಅವನು ಕೆಟ್ಟವನು, ನಾವು ಅವ್ರ ಜೊತೆಗೆ ಮಾತಾಡಿದ್ರೆ ಸಮಾಜ ನಮಗೂ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡ್ತದೆ ಅಂತಕ್ಕಂಥ ಒಂದು ಘನತೆ ಪರಿಪಾಠ ಮಾಡಿಕೊಂಡು ಬಂದಿದ್ರು. ಈಗ ಅದೆಲ್ಲ ಹೋಗ್ಬಿಟ್ಟಿದೆ. ಇವತ್ತು ಜೈಲಿಗೆ ಹೋಗ್ತಾರೆ, 6 ತಿಂಗಳು ಬಿಟ್ಟು ಹೊರಗೆ ಬಂದಾಗ ಬೇಂಡ ಬಾಜಿ ಹಾರ ಆಗ್ತದೆ. ಒಳ್ಳೆಯವರೇ ನಾಚುವಂಥ ಸ್ಥಿತಿ ಬಂದಿದೆ. ಇವತ್ತೇನಾಗಿದೆ, ಮಾಧ್ಯಮಗಳು, TV ಮಾಧ್ಯಮಗಳು ಹಿಂಗೆ ಪ್ರಾರಂಭ ಮಾಡಿಬಿಟ್ರೆ ಎಲ್ಲ ಸುದ್ದಿನೇ ಸುದ್ದಿ, ನೋಡ್ಲಾರ ಸುದ್ದಿನೇ. ಇವತ್ತು ನೋಡ್ರಿ, ಪ್ರಾರಂಭ ಆಗಿದ್ದು ಕರ್ನಾಟಕದಲ್ಲಿ HD Revanna ಅವರು ಹಿಡಿದುಕೊಂಡು ಪ್ರಜ್ವಲ್ ರೇವಣ್ಣ MP, HD Revanna ಅವರು ಅವರ ತಂದೆ ಮಾಜಿ ಮಂತ್ರಿಗಳು, ಸೂರಜ್ ರೇವಣ್ಣ MLC, ಒಂದೇ ಫ್ಯಾಮಿಲಿಯವರು.
ಎಲ್ಲ ಹುದ್ದೆಗಳು ಅವ್ರಿಗೆ ಅವ್ರ ಮನೆಯಲ್ಲಿ. ಆನಂತರ ಭವಾನಿ ರೇವಣ್ಣವರು, ಇವರು ಎಲ್ಲರ ವಿರುದ್ಧ ಆರೋಪಗಳು ಏನು ಪ್ರಸಾರವಾದವಲ್ಲ, ಎಂಥ ಆರೋಪಗಳ್ರಿ ಅವು. ಅವ್ರು ಮಾಡಿದಾರೋ ಬಿಟ್ಟಿದಾರೋ ನ್ಯಾಯಾಲಯ ನಿರ್ಣಯ ಮಾಡ್ತದೆ. ಆದರೆ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ಶಬ್ದಗಳು, ಅವರು ಮಾಡಿರ್ತಕ್ಕಂಥ ಕೃತಿಗಳನ್ನು ಏನು ಬಿತ್ತರಿಸಿದಿರಲ್ಲ, ಇವೆಲ್ಲ ಆರೋಪದ ಕೃತಿಗಳು. ಅದು ಸಣ್ಣ ಮಕ್ಕಳು ನೋಡಿದ್ದರೆ ಆಘಾತವೇ ಸರಿ. ಯಾಕಂದರೆ ಆ ಶಬ್ದಗಳು, ಆ ದೃಶ್ಯಾವಳಿಗಳು ಎಂಥದ್ರಿ ಇದು? ರಾಜ್ಯಕ್ಕೆ ಕೆಟ್ಟ ಹೆಸರಲ್ಲ ದೇಶದಲ್ಲಿ. ಇಂಥ ಮನೆತನದವರು ಇಂಥ ಆರೋಪನ ಹೊತ್ಕೊಂಡು ಹೊರಗೆ ಬಂದಿದ್ದಾರೆ ಅಂದಾಗ ಆ ಪಾಪ HD ದೇವೇಗೌಡರ ಪರಿಸ್ಥಿತಿ, ಮನೋಸ್ಥಿತಿ ಏನಾಗಿರ್ಬೇಕು? ಏನು ಗತಿ ರೀ? ಆನಂತರ ಬಿ ನಾಗೇಂದ್ರ ಅವರು ವಾಲ್ಮೀಕಿ ಹಗರಣ ಅಲ್ರಿ, ಮಂತ್ರಿಗಳಾದವರೇ ಹಗರಣದಲ್ಲಿ ಆರೋಪ ಹೊತ್ತು ಜೈಲಿಗೆ ಹೋಗ್ತಾರಂದ್ರೆ ಈ ರಾಜಕಾರಣ ಅಂದ್ರೆ ಇಂಥ ಸ್ಥಿತಿಗೆ ಬತ್ತಾ? ಹಾಗಾದ್ರೆ ಇವರು ರಾಜ್ಯವೇನು ಉದ್ಧಾರ ಮಾಡ್ಯಾರು? ಇವರಿಗೆ ಅವ್ರದೇ ಆದ ಘನತೆ ಬೇಕಲ್ಲ. ನ್ಯಾಯಾಲಯ ಏನು ಹೇಳ್ತದೆ ಹೇಳ್ತದೆ, ಆರೋಪ ಅಂತೂ ಬಂತಲ್ಲ, ಜೈಲಿಗಂತೂ ಹೋದ್ರಲ್ಲ. ಎಂಥ ಕೆಟ್ಟ ಪರಿಸ್ಥಿತಿ ಇದು. ಅವರಿಗೆ ನೋವು ಆಗಲ್ವಾ? ರಾಜಕಾರಣ ಈ ಪರಿಸ್ಥಿತಿಯಲ್ಲಿ ಮಾಡ್ಬೇಕಾ? ಅದು ಆದಮೇಲೆ ಒಬ್ಬ ದಿಟ್ಟ, ನಾನ್ ಕರಪ್ಟ್, ಯಾರಿಗೂ ಹೆದರದ ಘಟಾನುಘಟಿ ಈ ರಾಜ್ಯದ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮೇಲೆ ಬಂದಿರತಕ್ಕಂಥ ಮೂಡ ಹಗರಣ ಬೇಕೇನ್ರಿ ಇವೆಲ್ಲ? ರಾಜ್ಯಕ್ಕೆ ಕೆಟ್ಟ ಹೆಸರಲ್ವಾ? ಎಂತಾದ್ರೂ ಇದು? ಅವರು ಮಾಡ್ಯಾರಂತ ನಾನು ಹೇಳ್ತಾ ಇಲ್ಲ, ಯಾರು ಹೇಳ್ತಾ ಇಲ್ಲ. ಆರೋಪ ಅವರು ಮಾಡಿದ್ದಾರೋ ಅವರು ಬಿಟ್ಟಾರೋ ಅಂತಕ್ಕಂಥ ವಿಷಯ ನ್ಯಾಯಾಲಯ ನಿರ್ಣಯ ಮಾಡಬೇಕು. ಯಾಕಂದರೆ ನಮ್ಮ ದೇಶದಲ್ಲಿ ನ್ಯಾಯಾಲಯಕ್ಕೆ ಒಂದು ದೊಡ್ಡ ಅಧಿಕಾರವಿದೆ, ಗೌರವವಿದೆ. ನ್ಯಾಯಾಲಯ ಏನು ಹೇಳ್ತದೆ, ಅವಾಗ ಯಾರು ಆಪಾದಿತರು ಏನು ಮಾಡಿದ್ದಾರೆ ಅಂತಕ್ಕಂಥ ವಿಷಯ ಹೊರಗೆ ಬರ್ತದೆ. ಅದಾದ್ಮೇಲೆ ಮುನಿರತ್ನ, ಅಯ್ಯಯ್ಯಯ್ಯೋ, ಎಂಥ ಹೆಸರು ರೀ! ಮುನಿ ಎಂದರೆ ನಿತ್ತಲ್ಲೇ ದಂಡ ನಮಸ್ಕಾರ ಹಾಕ್ತಕ್ಕಂಥ ಹೆಸರು ಮುನಿ. ದೊಡ್ಡ ಸಂತ, ದೊಡ್ಡ ಸಾಧು. ಅವ್ರು ಕೊಟ್ಟಿದ್ದೆ ವರ, ಇಟ್ಟಿದ್ದೆ ಶಾಪ. ಮುನಿ ರತ್ನ. ಇವ್ರ ಮೇಲೆ ಆರೋಪ ಏನೇನ್ರಿ? ಇವ್ರು ಯಾರಿಗೆ ಬಿಟ್ಟಿಲ್ಲಲ್ರಿ? ಸ್ವಪಕ್ಷದವ್ರಿಗೆ ಬಿಟ್ಟಿಲ್ಲ, ವಿರೋಧ ಪಕ್ಷದವ್ರಿಗೆ ಬಿಟ್ಟಿಲ್ಲ. ಬರೇ ಕಾಂಟ್ರಾಕ್ಟರ್ದಲ್ಲೇ ಹಗರಣ ಮಾಡ್ಯಾರ ಅಂತೇಳಿ ಆರೋಪ ಇಲ್ಲ. ಹೆಣ್ಣು ಮಕ್ಕಳನ್ನು ಕೂಡ ಇವರು ಬಳಸಿಕೊಂಡಿದ್ದಾರೆ. ಎಂಥದ್ರಿ ಇದು? ಅಲ್ಲದೇನೆ ಇನ್ನೊಂದು ಮುಖ್ಯವಾದ ಆರೋಪ, ಅವರ ಪಕ್ಷದಲ್ಲಿನೇ ಕರ್ನಾಟಕ ವಿಧಾನಸಭೆಯಲ್ಲಿ ಆ ಪಕ್ಷದಿಂದ, ಭಾರತೀಯ ಜನತಾ ಪಕ್ಷದಿಂದ ವಿಧಾನಸಭೆ ವಿರೋಧ ಪಕ್ಷದ ನಾಯಕರನ್ನಾಗಿ ಆಯ್ಕೆಯಾದಂಥ ಆರ್ ಅಶೋಕ್ ಅವರಿಗೆ ಏಡ್ಸ್ ನೀಡಲು ಇವರು ಹೋಗಿದ್ದರೆಂದು ಆರೋಪ ಕೇಳಿ ಬರ್ತದೆ. ಹೀಗೆಲ್ಲ ಆದ್ರೆ ಎಂತ ಕೆಟ್ರಿ, ನಾ ಯಾವ ಶಬ್ದದಲ್ಲಿ ವರ್ಣಿಸಲಿ ಇವರೆಲ್ಲ ಈ ಕೃತಿಗಳನ್ನ. ಆದ್ದರಿಂದ ದಯವಿಟ್ಟು ನಾನು ಇವ್ರು ಯಾರಿಗೆ ಏನು ಹೇಳೋದಿಲ್ಲ, ನಮ್ಮ ಕರ್ನಾಟಕದ ಜನತೆ ಏನದಲ್ಲೇ ಕೈ ಜೋಡಿಸಿ ಮನವಿ ಮಾಡ್ಕೋತೇನೆ. ನೀವು ಮತ ಹಾಕುವಾಗ ನಮ್ಮ ನಾಯಕ, ನಮ್ಮ ಸೇವಕ, ಇಂಥವ್ರನ್ನು ನಾವು ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸಿದ್ರೆ ನಮ್ಗೆ ಒಳ್ಳೇದಾಗ್ತದೇನೋ ಅಂತಕ್ಕಂಥ ವಿಚಾರವನ್ನ ನೀವು ಇಟ್ಕೊಂಡು ಮತ ಚಲಾವಣೆ ಮಾಡ್ರಿ. ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಎಂಥವರನ್ನ ಆಯ್ಕೆ ಮಾಡಿದರೆ ಅವರಿಗೆ ಕೆಟ್ಟದ್ದು ಮಾಡ್ತಾರೆ, ಒಂದಿನ ನಿಮಗಂತೂ ಕೆಟ್ಟದ್ದು ಮಾಡೋದು ಗ್ಯಾರಂಟಿ, ಬರ್ಕೊಂಡು ಬಿಡಿ. ಆದ್ದರಿಂದ ದಯವಿಟ್ಟು ಒಳ್ಳೆಯವರನ್ನ ರಾಜಕಾರಣದ ಮುಂಚೂಣಿಯಲ್ಲಿ ತನ್ನಿ ಅಂತ ವಿನಂತಿ ಮಾಡ್ತೇನೆ.